ದಲಿತ ಸಂಘಟನಾ ಸಮಿತಿ ಭೀಮಗರ್ಜನೆ ವತಿಯಿಂದ ಸಾಮೂಹಿಕ ವಿವಾಹ. ಬೆಳಗಾವಿ ಜಿಲ್ಲೆ ರಾಮದುರ್ಗ ಪಟ್ಟಣದ ಅರಿವಿಂಚಿ ಕಲ್ಯಾಣ ಮಂಟಪದಲ್ಲಿ ದಲಿತ ಸಂಘಟನಾ ಸಮಿತಿ ಭೀಮಗರ್ಜನೆ ವತಿಯಿಂದ 133ನೇ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹಾಗೂ 117ನೇ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಜಯಂತಿಯ ಅಂಗವಾಗಿ ಜಿಲ್ಲಾ ಮಟ್ಟದ ಸಾಮೂಹಿಕ ವಿವಾಹ ಕಾರ್ಯಕ್ರಮವನ್ನು ಪ್ರಶಾಂತ್ ರಾವ್ ಐಹೊಳೆ ಜ್ಯೋತಿ ಬೆಳಗಿಸುವ ಮೂಲಕ ಚಾಲನೆ ನೀಡಿ ಮಾತನಾಡಿದರು. ಈ ವೇಳೆ ರಾಜ್ಯಾಧ್ಯಕ್ಷರು ದಲಿತ ಸಂಘಟನಾ ಸಮಿತಿ ಭೀಮಗರ್ಜನೆ ಮತ್ತು ಸಮಾನತೆ ಶ್ರೇಷ್ಠ ಭೂಷಣ ರಾಷ್ಟ್ರೀಯ ಪ್ರಶಸ್ತಿ ಪುರಸ್ಕೃತರಾದ ತಿರುಕಪ್ಪ ಕೆ ಚಿಕ್ಕೇರಿ ಅಧ್ಯಕ್ಷತೆ ವಹಿಸಿದರು. ಈ ಸಂದರ್ಭದಲ್ಲಿ ದಲಿತ ಸಂಘಟನಾ ಸಮಿತಿ ಭೀಮಗರ್ಜನೆ ಪ್ರಚಾರ ಸಮಿತಿ ರಾಜ್ಯಾಧ್ಯಕ್ಷರು ಅಜಿತ್ ಮಾದರ್, ರಾಜ್ಯ ಉಪಾಧ್ಯಕ್ಷರು ಸುರೇಶ್ ಮಾಲ್ಕಿನಕೊಪ್ಪ, ರಾಜ್ಯ ಸಂಘಟನಾ ಕಾರ್ಯದರ್ಶಿ ಪ್ರಕಾಶ್ ತಳವಾರ್, ಉತ್ತರ ಕರ್ನಾಟಕ ಕಾರ್ಯಾಧ್ಯಕ್ಷರಾದ ರಾಯಪ್ಪ ಕೆಂಚಪ್ಪನವರ್, ಉತ್ತರ ಕರ್ನಾಟಕದ ಉಪಾಧ್ಯಕ್ಷರಾದ ರಂಗಪ್ಪ ಹರ್ಜನ್, ಬೆಳಗಾವಿ ವಿಭಾಗೀಯ ಉಪಾಧ್ಯಕ್ಷರಾದ ರಮೇಶ್ ಗಿಡ್ಡಬಗೋಳ್, ರಾಮದುರ್ಗ ತಾಲೂಕಿನ ಹಿರಿಯ ದಲಿತ ಮುಖಂಡರು, ಬೆಳಗಾವಿ ಜಿಲ್ಲಾ ಸಮಿತಿ, ಬೆಳಗಾವಿ ಜಿಲ್ಲೆಯ ತಾಲೂಕು ಅಧ್ಯಕ್ಷರು, ರಾಜ್ಯ ಸಮಿತಿ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ಹಾಗೂ ದಲಿತ ಪರ ಸಂಘಟನೆಯ ರಾಜ್ಯಾಧ್ಯಕ್ಷರಾದಂಥ ತಿರುಕಪ್ಪ ಚಿಕ್ಕೇರಿ ರಾಜ್ಯಾಧ್ಯಕ್ಷರು ಇವರು ಏನು ಒಂದು ರಾಮದುರ್ಗಕ್ಕೆ ಬಂದು ಒಂದು ಕಾರ್ಯಕ್ರಮವನ್ನು, ಒಂದು ವಿವಾಹ ಏನು ಒಂದು ಈ ಕಾರ್ಯಕ್ರಮ ಯಶಸ್ವಿಗೊಳಿಸಲು ಸಾಕಷ್ಟು ಪ್ರಯತ್ನ ಪಟ್ಟು ಪಾಪ ಅವರು ರಾಮದುರ್ಗದಲ್ಲಿ ಬಂದಿದ್ದು ಯಾರಿಗೂ ಗೊತ್ತಿರಲಿಲ್ಲ ಮೊದಲು ಮೊದಲಿಗೆ. ಆಮೇಲೆ ಸಹಾಯ ಸಹಕಾರ ನಮ್ಮ ಗುರು ಹಿರಿಯರು, ಆಮೇಲೆ ನಮ್ಮ ಕೆಲವು ಮಾರ್ಗದರ್ಶಕರು ಕೂಡಿಕೊಂಡು ಏನು ಅವರಿಗೆ ಸಹಾಯ ಸಹಕಾರ ಮಾಡಬೇಕನ್ನೋ ಉದ್ದೇಶ ಇಟ್ಟುಕೊಂಡು ಇವತ್ತು ಆ ಕಾರ್ಯಕ್ರಮ ಯಶಸ್ವಿಗೊಳಿಸಿದಾರೆ. ಅಂದರೆ ನಮ್ಮ ನಗರದ ಕೆಲವು ನಾಯಕರು ಚೆನ್ನಪ್ಪ ಮಾದರ್ ಇರ್ಬೋದು, ದೊಡ್ಡಮನಿಯವರು ಇರ್ಬೋದು, ಕೆಲವು ಏನು MRHSನ ಅಧ್ಯಕ್ಷರು ಇರ್ಬೋದು, ಏನು ಈ ರಾಮದುರ್ಗದಲ್ಲಿ ನಡೀತಾ ಇದೆ ಈ ಕಾರ್ಯಕ್ರಮ ಯಶಸ್ವಿಗೊಳಿಸಲಿಕ್ಕೆ ಬಹಳ ಹರಸಾಹಸ ಆಗಿದೆ. ಯಾಕಂದ್ರೆ ದಲಿತರನ್ನ ದಲಿತರೇ ಕಾಲ್ ಜಗ್ಗುವಂತ ಕೆಲಸ ರಾಮದುರ್ಗದಲ್ಲಿ ಆಗ್ತಾ ಇದೆ. ಆ ಕೆಲಸವನ್ನು ಯಾವತ್ತು ಕೈ ಬಿಡ್ತಾರಲ್ಲ ಅವತ್ತು ಬಾಬಾ ಸಾಹೇಬರ ಆತ್ಮಕ್ಕೆ ಒಂದು ಶಾಂತಿ ಸಿಕ್ಕಂತ ಆಗತ್ತದೆ ಅಂತ ಅನಿಸ್ತದೆ ನಾನು.
ಬುದ್ಧಂ ಶರಣಂ ಗಚ್ಛಾಮಿ, ಧಮ್ಮಂ ಶರಣಂ ಗಚ್ಛಾಮಿ, ಸಂಘಂ ಶರಣಂ ಗಚ್ಛಾಮಿ. ದ್ವಿತೀಯಂಪಿ ಬುದ್ಧಂ ಶರಣಂ ಗಚ್ಛಾಮಿ, ದ್ವಿತೀಯಂಪಿ ಸಂಘಂ ಶರಣಂ ಗಚ್ಛಾಮಿ, ತೃತೀಯಂಪಿ ಬುದ್ಧಂ ಶರಣಂ ಗಚ್ಛಾಮಿ, ತೃತೀಯಂಪಿ ಧಮ್ಮಂ ಶರಣಂ ಗಚ್ಛಾಮಿ, ತೃತೀಯಂಪಿ ಶರಣಂ ಸಂಘಂ ಗಚ್ಛಾಮಿ. ಎಲ್ಲ ಇವತ್ತಿನ ಈ ಒಂದು ಸುಂದರ ಸಮಾರಂಭ, ದಲಿತರ ಒಂದು ಸ್ಫೂರ್ತಿಯ ಕಾರ್ಯಕ್ರಮ, ಇಡೀ ತಾಲೂಕಿನ ಎಲ್ಲ ದಲಿತರ ಒಂದು ಕನಸನ್ನ ನನಸಾಗಿರುವಂಥ ಈ ಕಾರ್ಯಕ್ರಮ. ಈ ಕಾರ್ಯಕ್ರಮದ ಹಿಂದಿನ ನೋವು ನಲಿವುಗಳ ಬಗ್ಗೆ ಪ್ರಾಸ್ತಾವಿಕವಾಗಿ ನಾವು ಒಂದೆರಡು ಮಾತನ್ನು ಹೇಳಲಿಕ್ಕೆ ಇಚ್ಛಪಡ್ತೀನಿ. ದಯವಿಟ್ಟು ಎಲ್ಲರೂ ಶಾಂತತೆಯನ್ನು ಕಾಪಾಡಬೇಕು.
ಎಲ್ಲರೂ ಗಲಾಟೆ ಮಾಡಬಾರ್ದು, ನಾವು ಹೇಳೋದನ್ನ ಅರ್ಥ ಮಾಡಿಕೊಡ್ರಿ. ನೀರು ಕೊಡದ, ಕೊನೆಯ ಪಕ್ಷ ದೇವರನ್ನು ಕಾಣಲ ಬಿಡದ ಧರ್ಮ ಧರ್ಮವೇ ಅಲ್ಲ, ಅದು ಪಾಪದ ಕೊಚ್ಚೆಯ ರಾಶಿ. ಅಂತಹದನ್ನು ಧರ್ಮವೆಂದು ಕರೆಯಕೂಡದು. ನಿಮ್ಮ ಭೌತಿಕ ಸುಖಗಳನ್ನೆಲ್ಲ ಸರ್ವನಾಶ ಮಾಡಿದ ಧರ್ಮದಲ್ಲಿ ನೀವು ಒಂದು ಕ್ಷಣವೂ ಕೂಡ ಇರಕೂಡದು. ನಾಯಿಗೆ ನಾರಾಯಣ, ಹಂದಿಗೆ ಹರಿ ಎಂದು ಪ್ರಾಣಿಗಳನ್ನು ಪೂಜಿಸುವವರು ಸಹಮಾನವರನ್ನು ಕಂಡರೆ ಚೀ ತೂ ಎಂಬುವರು. ಮೋಸ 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 ಅಂತೇಳಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನೇ ಈ ಒಂದು ಕೊಟೇಶನ್ ಅನ್ನ ಹೇಳಿದ್ದಾರೆ. ಇದರ ಹಿನ್ನೆಲೆ ಅರ್ಥ ಮಾಡ್ಕೊಂಡ್ರೆ ನಾವೆಲ್ಲ ಭಾಳ ಜಾಗೃತರಾಗ್ತೀವಿ. ಜಾಗೃತರ ಆಗ್ಲೇಬೇಕಾಗಿದೆ. ಜಾಗೃತಿ ಆಗುವಂತ ಕಾಲನ ಬಂದಿದೆ ದಲಿತರಿಗೆ.